ಅಫ್ಜಲ್ಪುರ ತಾಲೂಕಿನ ಮಣ್ಣೂರು ಗ್ರಾಮದ ರೈತ ಸಂಘದ ವತಿಯಿಂದ ಸಾಟಾ ಸ್ಪರ್ಧೆ ಮತ್ತು ಥೇರಬಂಡಿ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು ಹೌದು ಶ್ರೀ ಯಲ್ಲಮ್ಮ ದೇವಿ ರೈತ ಅಭಿವೃದ್ಧಿ ಸಂಘದ ವತಿಯಿಂದ ಹಳ್ಳಿ ಸೊಗಡಲ್ಲಿ ಹಮ್ಮಿಕೊಳ್ಳಲಾದ ಈ ಕಾರ್ಯಕ್ರಮವನ್ನ ನೋಡಲು ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರು ಸೇರಿದಂತೆ ಹಿರಿಯರು ರಾಜಕೀಯ ಮುಖಂಡರು ಪೂಜ್ಯರು ಸೇರಿ ಹಲವರು ಉಪಸ್ಥಿತರಿದ್ದರು ಕಾರ್ಯಕಾರಿಗಳೇ ಹಾಗೂ ಈ ಹೊಣೆಯನ್ನು ಮೆಚ್ಚು ಸರ್ವಕಾರಕ್ಕೂ ಕಾರಣೀಭೂತರಾದ ಹಿರಿಯರೇ ಹಾಗೂ ಈ ಯಾವ ಕಾರ್ಯಕ್ರಮ ನಡೆಸಿಕೊಂಡು ನಡೆತಕ್ಕಂತಹ ಯುವಕರೇ ಮರ ವಿಟ್ಟು ಛಲವೇನು ನೆರಳಿಲ್ಲದ ತನಕ ನಕ್ಕು ಹಣಗಿಟ್ಟು ಫಲವೇನು ತಯಲಿಲ್ಲದ ತನಕ ನಕ್ಕು ಭಾರಿ ಹಂಪತ್ತ ಹೋಗ್ತೀವಿ ಮಾಡಬೇಡ್ರಿ ಹಂಗೇ ಹೋಗೋದು ಅದು ಲೇಔಲ್ ವಾಟ್ರ ಮಾರ್ಗೋಗಬೇಡ ಅದ್ ಏನದ ಗೌರಿವರೆ ಹೋಗೋದಿಲ್ಲ